ಓಕೆ ಆಯ್ತು ಬಿಡು ನಿನ್ಗೆ ಹೇಳ್ತೀನಿ ಅಂದ್ಬಿಟ್ಟು ಕರೆಕ್ಟಾಗಿ ಅಲ್ಲಿ ಮೆಜೆಸ್ಟಿಕ್ಕು ಇದು ಬರುತ್ತೆ ಕಾನಿಸ್ಕೋ ಹೋಟೆಲು, ಅಲ್ಲಿ ರೂಮ್ ಹಾಕೊಟ್ರು. ಅಲ್ಲೇ ಮಲ್ಕೊಂಡು ಬೆಳಗ್ಗೆ ಹೋಗಿ ನೀನು ಟೆನ್ಷನ್ ತಗೊಬಿಡು ಅಂದ್ಬಿಟ್ಟು ಶರಣ್ಯವ್ರು ಹೇಳಿ, ಅದಾದಮೇಲೆ ಬೆಳಗ್ಗೆಗೆ ನಾನು ಡೈರೆಕ್ಟು ಹೊರಟೆ. ಊರಿಗೆ ಹೊರಟು 10 ದಿನ ಫೋನೇ ಬಂದಿಲ್ಲ. ಆಡಿಷನ್ ಮಾಡ್ಬಿಟ್ಟು ಹೋಗಿದ್ದೀನಿ, ಇದೆಲ್ಲ ಮಾಡಿದೆ. ನಾನು ಅಂದ್ಕೊಂಡು ಅಯ್ಯೋ ನಮ್ಮಂಥವ್ರು ಸಾವಿರ ಜನ ಇರ್ತಾರೆ, ಟ್ಯಾಲೆಂಟ್ ತೋರಿಸಿ ನನಗೆಲ್ಲ ಯಾವ್ದು ಸಿಗುತ್ತೆ ಆಡಿಷನಲ್ಲಿ, ನೋಡೋಣ ಹಣೆ ಬರೀದ್ರೆ ಆಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಹಂಗೆ ವ್ಯಾಪಾರ ಮಾಡ್ಕೊಂಡು ನನ್ನ ಪಾಡು ನಾನು ಮಾಡ್ಕೊಂಡು ಆ ಟೈಮಲ್ಲಿ ಕಬಡ್ಡಿ ಆಡ್ಕೊಂಡಿದ್ದೆ. ಬೆಳಿಗ್ಗೆ ಪ್ರಾಕ್ಟೀಸ್ ಮುಗಿಸ್ಕೊಂಡು ಸಂಜೆ ಹೋಗಿ ವ್ಯಾಪಾರದಲ್ಲಿ ಕೂತಿದ್ದೆ. ಕರೆಕ್ಟಾಗಿ ಈವ್ನಿಂಗು 4:30 5 ಗಂಟೆ ಫೋನ್ ಮಾಡಿದ್ರು ETV ಕನ್ನಡದಿಂದ. ನನ್ಗೆ ಯಾವ ನಂಬರ್ ಅಂತ ಗೊತ್ತಿಲ್ಲ, ಶರಣ್ಯವರು ನಂಬರ್ ಮಾಡ್ಕೊಂಡು ಆಫೀಸಿಂದ ಕಾಲ್ ಮಾಡಿದ್ರು. ಈ ನಂಬರ್ ಯಾವುದು ಗೊತ್ತಿರಲಿಲ್ಲ ನನಗೆ. ಸರ್ ಹೇಳೋಣ ಯಾರಣ್ಣ ಅಂತ ಹೇಳಿದೆ. ಏ ETV ಆಫೀಸಿಂದ ಮಾತಾಡ್ತಾರೆ ಕಿಟ್ಟಿ ಅಣ್ಣ. ಅಣ್ಣ ಹೇಳೋಣ ನಾನೇ ಮಾತಾಡ್ತಾ ಇರೋದ್ರ ಮೇಲೆ ಶರಣ್ಯವರು ಇಸ್ಕೊಂಡು, ಕಿಟ್ಟಿ ನೀನು ಸೆಲೆಕ್ಟ್ ಆಗಿದ್ಯಾ, ಆದ್ರೆ ಯಾರ್ಗೆ ಹೇಳ್ಬಿಡ್ದು, ಫೇಸ್ಬುಕ್ಕು ಅದು ಇದೆಲ್ಲ, ಅವಾಗೆಲ್ಲ ಫೇಸ್ಬುಕ್ ಒಂದೇ ಇದ್ದಿದ್ದು, ಇನ್ಯಾ ಯಾವ್ದು ಇರ್ಲಿಲ್ಲ ಮೀಡಿಯಾದಲ್ಲಿ ಜಾಸ್ತಿ ಫಾಸ್ಟು, ಯಾರು ಇಲ್ಲಿ ಬಿಡಿ, ಆಮೇಲೆ ನಿಮ್ಮ ಫ್ಯಾಮಿಲಿಗಾಗ್ಲಿ ಫ್ರೆಂಡ್ಸ್ ಆಗಲಿ ಆಡಿಷನ್ ಸೆಲೆಕ್ಟ್ ಆಗಿದ್ದು ಯಾರಿಗೆ ಹೇಳ್ಬೇಡ ಅಂದ್ರು. ಸರಿ ಅಣ್ಣ ಆಯ್ತಣ್ಣ ನಾನು ಹೇಳಲ್ಲ ಅಂದ್ಬಿಟ್ಟು ಹಂಗೆ ಕೂತ್ಕೊಂಡೆ. ಟಕ್ ಅಂತ ನಮ್ಮ ಅಮ್ಮನ್ಗೆ ಹೇಳಿದೆ, ಅಮ್ಮ ಹಿಂಗೆ ಹಿಂಗೆ ಆಗೈತೆ ಆಡಿಷನ್ ಸೆಲೆಕ್ಟ್ ಅಂತ, ಹೆಂಗ್ ಮಾಡೋದು ಏನಂತ ಗೊತ್ತಿಲ್ಲ ಅಂತ. ನನಗೆ ಖುಷಿ ಅನ್ನೋದಕ್ಕಿಂತ ಭಯ ಒಂದ್ ಕಡೆ, ಅಲ್ಲೋಗಿ ನಾನೇನ್ ಮಾಡ್ಲಿ ಅಂತ. 7 ಸ್ಟೇಟು, ಕಾಶ್ಮೀರ ಟು ಕನ್ಯಾಕುಮಾರಿ ಇರೋದು, ನನ್ಗೆ ಹಿಂದಿನೂ ಬರಲ್ಲ, ಇಂಗ್ಲೀಷ್ ಬರಲ್ಲ, ತಮಿಳು ಬರಲ್ಲ, ತೆಲುಗು ಬರಲ್ಲ, ಏನಪ್ಪ ಮಾಡೋದು ಅಂತ ನಂಗೆ ಅದೇ ಟೆನ್ಷನ್ ಇತ್ತು. ಕನ್ನಡ ಶೋ ತಾನೇ ಆಯ್ತು ನೋಡೋಣ ಅಂದ್ಬಿಟ್ಟು ಆಮೇಲೆ ಹಳ್ಳಿಯ ಪೇಟೆಗೆ ಬಂದು ಆ ಶೋ ಎಲ್ಲ ನೋಡ್ತಿದ್ದೆ. ಆದ್ರೂ ಅವ್ರು ಮಾಡಿದ್ದು ಒಂದೇ ಕಡೆ, ನಮ್ದು ಕಾಶ್ಮೀರ ಟು ಕನ್ಯಾಕುಮಾರಿ ಇದ್ದಿದ್ದರಿಂದ ಸ್ವಲ್ಪ ಟೆನ್ಷನ್ ಆಯ್ತು, ಏನಪ್ಪ ಮಾಡೋದು ಈ ಶೋ, ನಾನು ಹೆಂಗ್ ಹಳ್ಳಿ ಇದೆ ಹೋಗ್ಬಿಟ್ಟು ಅಲ್ಲಿ ಡಿಲ್ಲಿಲಿ ಹೆಂಗಪ್ಪ ಗೆಲ್ಲೋದು ಅನ್ನೋ ಮೆಂಟಲಿ ಸ್ಟೇಟಸ್ ಇತ್ತು. ಹಂಗು ಹಿಂಗು ದೇವ್ರ ದಯೆಯಿಂದ ಹೋಗಿ ಕಾಶ್ಮೀರದಿಂದ ಕನ್ಯಾಕುಮಾರಿ ಗಂಟೆ ಇನ್ಕ್ರೆಡಿಬಲ್ ಇಂಡಿಯಾದಲ್ಲಿ ಇಂಪಾಸಿಬಲ್ ಜರ್ನಿನ ಮೇಕ್ it possible ಮಾಡಿದ ಸುನಾಮಿ ಕಿಟ್ಟಿ ಅಂತ ಒಂದು ಅವಾರ್ಡ್ ತಗೊಂಡೆ, Indian tsunami Kitty. Madam Indian ಅಲ್ಲಿ ಫಸ್ಟ್ ಸೆಲೆಕ್ಟ್ ಅನ್ನೋದಾಗ ನಾನು ಹೇಳಿರ್ಲಿಲ್ಲ, ನಮ್ಮ ತಾಯಿಗೆ ಮಾತ್ರ ಹೇಳಿದೆ. ನಮ್ಮ ತಾಯಿ ಏನಿದ್ರೆ ಶೇರ್ ಮಾಡ್ತೀನಿ ಹೇಳಾದ್ಮೇಲೆ ಆಯ್ತು ಬಿಟ್ಟು. ನಮ್ಮ ತಾಯಿಗೂ ಅಷ್ಟೊಂದು ಮೀಡಿಯಾ ಬಗ್ಗೆ ಏನು ಗೊತ್ತಿಲ್ಲ, ಅವನ ಓಲ ಬಿಡ ಅದೇನೋ ಮಾಡ್ತೀಯ ಮಾಡ್ಕೋಲ್ಲ, ನನಗೆ ಮಾತ್ರ ಟೆನ್ಷನ್ ಕೊಡ್ಬೇಡ, ಕಾಸು ಗೀಸ್ ಕೇಳ್ಬೇಡ ಅನ್ನೋ ಯಾವಾಗಲೂ ಬೈರು. ಆಯ್ತು ಬಿಡು ಸುಮ್ಮನೆ ಇದೆ. ನಮ್ಮ ಫ್ರೆಂಡ್ಸ್ ಯಾರಿಗೂ ಹೇಳಿಲ್ಲ. ಬೆಂಗಳೂರು ಕರ್ಸ್ಕೊಂಡು ಪ್ರೋಮೋ ಶೂಟ್ ಮಾಡೋಕ್ಕೆ ಬೆಂಗಳೂರು ಕರ್ಸ್ಕೊಂಡು ಅವ್ರು ಹೇಳಿದ್ರು ಹಿಂಗಿಂಥ ದಿನ ಬರ್ತೀವಪ್ಪ ಅಲ್ಲಿ ನಿಮ್ಮ ಊರಿಗೆ ಅಂತ ಹೇಳಿದ್ಮೇಲೆ ನಿನ್ನೇನು ಬೇಕೆಲ್ಲ ರೆಡಿ ಮಾಡ್ಕೊ ಅಂತ ಹೇಳಿದ್ರು. ನಾನು ಆಮೇಲೆ ಆಯ್ತು ಅಂದ್ಬಿಟ್ಟು ಬಂದು ಊರಲ್ಲೆಲ್ಲ ರೆಡಿ ಮಾಡ್ಕೊಂಡು ಮಾರ್ಷಲ್ ಆರ್ಟ್ ಸ್ಟಿಕ್ಕು ಅದು ನಾನು ಏನೇನು ಮಾರ್ಷಲ್ ಆರ್ಟ್ಸ್ ನನ್ನ ಕ್ಲಾಸ್ ಏನಿದೆ ಎಲ್ಲ ಗೆಟಪ್ ಸ್ಟೂಡೆಂಟ್ಸ್ಗಳೆಲ್ಲ ರೆಡಿ ಮಾಡ್ಕೊಂಡು, ಅವಾಗ ನಾನು ಕ್ಲಾಸ್ ತಗೋತಿದ್ದೆ. ಯಾಕೆ ಬ್ಲಾಕ್ ಬೆಲ್ಟ್ ಗೋಲ್ಡ್ ಮೆಡಲ್ ಮಾಡಿದ್ನಲ್ಲ, ನಂದು ಒಂದು 300-400 ಜನ ಸ್ಟೂಡೆಂಟ್ಸ್ ಇದ್ರು ನನ್ನ ಕೈಲಿ. ನಾನು ಕ್ಲಾಸ್ ತಗೊಳ್ಳೋದು ಅದು ಇದೆಲ್ಲ, ಮತ್ತೆ ತರಕಾರಿ ಮಾರ್ಕೊಂಡು ಬರೋದು, ಮತ್ತೆ ಅಲ್ಲಿ ಹೋಗೋದು, ಮತ್ತೆ ಸ್ಟಂಟ್ಸ್ ಮಾಡೋದು, ಏನು ಮಾಡೋದೆಲ್ಲ ಒಂದು ಪ್ರೋಮೋ ಶೂಟ್ ಮಾಡ್ಕೊಂಡ್ರು. ನಮ್ಮ ಹುಡುಗರಿಗೆ ಏನು ಮಾಡ್ತಿದ್ದೀರಾ ಅಂದ್ರೆ ನಾ ಯಾರು ಚಾನಲ್ ಅವ್ರು ಹೇಳಿಲ್ಲ, ಹಿಂಗೆ ಹಿಂಗೆ ಬೇರೆ ಏನೋ ಮಾಡ್ತಾ ಇದೀವಪ್ಪ ಅಂತ ಹೇಳಿದ್ರು. ತಗೊಂಡೋದ್ರು. ಹೋಗಿ 1 ವೀಕಿಗೆ ಫಸ್ಟ್ ಪ್ರೋಮೋ ನಮ್ಮ ಫ್ರೆಂಡ್ ಬಂತು, ನನ್ಗಂದ್ರೆ ಗೊತ್ತಿಲ್ಲ, ಪ್ರದೀಪನ್ ಬಂತು, ಇನ್ನೊಂದು ಮಹೇಶ್ ಬಂತು, ಮೂರನೇ ಪ್ರೋಮೋ ಅದು ಮಂಗಳೂರನೇ, ಮೂರನೇ ಪ್ರೋಮೋ ನಂದೇ ಬಂತು.
ಅವತ್ತೆಲ್ರಿಗೂ ಗೊತ್ತಾಯ್ತು ನಮ್ಮ ಫ್ರೆಂಡ್ಸ್ಗೆ, ಏನಪ್ಪ ಈ ರೇಂಜಿಗೆ ಹೆಸರು ಮಾಡ್ತಿದ್ಯಾ, ಹೋಗಿ ರಿಯಾಲಿಟಿ ಶೋ ಸೆಲೆಕ್ಟ್ ಆಗಿದೆ, ನಮಗೆ ಒಂದು ಮಾತು ಹೇಳಿಲ್ಲ ಅಂತ. ನೀವೇ ಹೇಳ್ತಿದ್ರಲ್ಲಪ್ಪ ಏನು ಮಾಡು ಮಾಡು ಡೈಲಾಗ್ ಕೊಡಿದೆ ಫ್ರೀ ಆಗಿ ಅಂತ, ಅದಕ್ಕೇನೋ ಒಂದು ಮಾಡ್ತಾ ಇದ್ದೀನಿ, ನಿಮ್ಮ ಆಶೀರ್ವಾದ ಇರಲಿ ನನಗೆ ಅಂತ ಅಷ್ಟು ಹೇಳಿದೆ. ನಮ್ಮ ಹೇಳಿದ್ರು ಲಾಸ್ಟ್ ಮಗ ಚಾನಲ್ ಬಂದಾಗ ಹೇಳ್ದಂಗೆ ಲಾಸ್ಟ್ ಮಗಪ್ಪ ನಮ್ಮ ವ್ಯಾಪಾರ ಎಲ್ಲ ಇವನೊಬ್ಬನೇ ಮಾಡೋದು, ಮೈಸೂರು ತರಕಾರಿ ಗಿರ್ಕಾರಿ ಎಲ್ಲ ತರಬೇಕು ಮೂಟೆಗಟ್ಟಲೆ, ಸುಮ್ಮನೆ ಕರ್ಕೊಂಡೋದ್ರೆ ಏನು ಮಾಡ್ತೀನಿ ಅಂತ ನಮ್ಮಮ್ಮ ಹೇಳಿ. ನಮ್ಮ ಅಕ್ಕ ಹೇಳಿದ್ರೆ ಏ ಮಾಡು, ನಮ್ಮ ಅಕ್ಕ ನಮ್ಮ ಅಣ್ಣೆಲ್ಲ ಸಪೋರ್ಟ್ ನನಗೆ ಜಾಸ್ತಿ. ಆಮೇಲೆ ನಮ್ಮ ಅಮ್ಮನೂ ಅಷ್ಟೇ, ಲಾಸ್ಟ್ ಮಗ ಹುಷಾರು, ಒಂದು ಭಾಷೆ ಬೇರೆ ಬರಲ್ಲ, ಸ್ವಲ್ಪ ಕೋಪ ಜಾಸ್ತಿ ನನಗೆ ತುಂಬ. ನಾನು ಏನಿದ್ರು ಇವತ್ತುವರೆಗೂ ನನ್ನ ಲೈಫಲ್ಲಿ ತುಂಬ ಸ್ಟ್ರೈಟ್ ಫಾರ್ವರ್ಡ್, ಓಪನ್ ಬುಕ್ ಹೇಳ್ತಾರಲ್ಲ ಆ ಥರ, ಒಳಗೊಂದು ಹೊರಗೊಂದು ಗೊತ್ತಿಲ್ಲ, ಹಿಂದೆ ಮುಂದೆ ಮಾತಾಡೋಲ್ಲ, ಏನಾದ್ರು ಸ್ಟ್ರೈಟ್ ಫೇಸ್ ಮೇಲೆ ಹೇಳ್ತೀನಿ. ಆ ಶೋಲು ಅಷ್ಟೇ, ಇವತ್ತು ಪ್ರೆಸೆಂಟ್ ಇವತ್ತಿಗೂ ಅಷ್ಟೇ, ಏನಾದರೂ ಓಪನ್ ಆಗಿ ಹೇಳ್ತೀನಿ, ಓಪನ್ ಆಗಿ ಮಾತಾಡ್ತೀನಿ. ನಮ್ಮಮ್ಮ ಅದೇ ಹೇಳಿದ್ರು, ಸ್ವಲ್ಪ ಕೋಪ ಇಷ್ಟ, ಸ್ವಲ್ಪ ನೋಡ್ಕೊಳ್ಳಿ ಅಂತ. ಅದಾದ್ಮೇಲೆ ಆಯ್ತು ಅಂದ್ಬಿಟ್ಟು ಒಪ್ಕೊಂಡು ನನಗೆ ನಮ್ಮ ತಾಯಿ ಬಿಡ್ಬೇಕಾದ್ರೆ ತುಂಬಾ ಬೇಜಾರಿತ್ತು. ಆ ಟೈಮಲ್ಲಿ ಕಣ್ಣೀರೆಲ್ಲ ಹಾಕೊಂಡು ಏನು ಶೋಗೆ ಹೋದು, ಅದೇ 3 ತಿಂಗಳು ಬರಂಗಿಲ್ಲ ಅಂತ ಹೇಳಿದ್ರೆ, ಫೋನ್ ಇಲ್ಲ, ಮೆಸೇಜ್ ಇಲ್ಲ. ಅವಾಗ ನಮಗೂ ಫೋನ್ ಆಕ್ಚುಲಿ ಫೋನ್ ಇರಲಿಲ್ಲ, ಅವಾಗ 1100 ಏನೋ ಬಿಟ್ಟಿದ್ರು ಅವಾಗ ಸ್ಟಾರ್ಟಿಂಗ್. ಅವಾಗ ಕರ್ಕೊಂಡು ಹೋಗಿದ್ಮೇಲೆ ತುಂಬಾ ಅಂದ್ರೆ ಫಸ್ಟ್ ಕಾಶ್ಮೀರಿಗೆ ಫ್ಲೈಟ್ ಹತ್ತಿದ್ದೆ ಅವತ್ತೇ ಫಸ್ಟ್ ಟೈಮ್ ನಾನು ನನ್ನ ಲೈಫ್ ನನ್ನ ಜರ್ನಿಲಿ ಫ್ಲೈಟ್ ಹತ್ತಿದ್ದೆ ಅವತ್ತು. ETV ಕೊಟ್ಟಂತ ಒಂದು ಚಾನ್ಸಲ್ಲಿ ಫ್ಲೈಟಲ್ಲಿ ಹೋಗಿ ಶೋ ಗೆದ್ಕೊಂಡು ಬಂದೆ, ತುಂಬಾ ಖುಷಿ ಆಯಿತು. ಬಟ್ ಮರೆಯೋಕ್ಕಾಗಲ್ಲ ಅಷ್ಟೇ. ಅಯ್ಯೋ ಭಯಾನಕ ಆಯ್ತು ಮೇಡಮ್. ಸ್ಟಾರ್ಟಿಂಗ್ ಎಲ್ಲ ನನ್ಗೆ ಯಾರು ಅಡ್ಜಸ್ಟ್ ಆಗಿಲ್ಲ, ನನ್ಗೆ ಅಡ್ಜಸ್ಟ್ ಆಗಿದ್ದು ಒಬ್ಬನೇ, ನನ್ನ ಪ್ರದೀಪ್ ಅಂದ್ಬಿಟ್ಟು ನಮ್ಮ ಗೆಳೆಯ, ಇಂಡಿಯನ್ ಶೋ ಇವತ್ತಿಗೂ ನನ್ನ ಗೆಳೆಯನೇ, ಜೊತೆಗೆ ಇದ್ದೀವಿ. ಅವನೇ ನಂಗೆ ಜಾಸ್ತಿ ಸಪೋರ್ಟ್ ಮಾಡಿದ್ದು. ಅವಾಗ ಎಲ್ಲ ಬೈಯರು, ಏನಪ್ಪ ಹಳ್ಳಿಯಿಂದ ಬಂದಾನೆ, ಏಕೋ ಚೆನ್ನಾಗಿ ಮಾತಾಡ್ತಾನೆ ಅಂದ್ರೆ, ನಾನು ನನ್ನ ಬೆಳೆದಿರೋಂಥ ವಾತಾವರಣದಲ್ಲಿ ನನ್ನ ಫ್ರೆಂಡ್ ಸರ್ಕಲ್ ಏನು ಆ ವಾತಾವರಣದಲ್ಲಿ ನಾನು ಕ್ಯಾಸುವಲ್ ಆಗಿ ಮಾತಾಡ್ತಿದ್ದೆ. ಅವರು ಸಿಟಿಲಿ ಬೆಳೆದಿರೋದ್ರಿಂದ ಅವ್ರ ಮೆಂಟಲಿ ಸ್ಟೇಟಸ್ ಬೇರೆ ಇತ್ತು, ನನ್ನ ಮೆಂಟಲಿ ಸ್ಟೇಟಸ್ ಬೇರೆ ಇತ್ತು. ಅವ್ರಿಗೂ ನನಗೂ ಮಾತುಕತೆ ಸ್ವಲ್ಪ ಬೇರೆ ಥರದ್ದು. ನಾನು ಸೈಲೆಂಟ್ ಆಗಿದ್ದೆ, ಪಂಚ ಟವಲ್ ಹಾಕೊಂಡು ಆರಾಮಾಗಿ ಸುಮ್ಮನೆ ಇರ್ತಿದ್ದೆ. ಅದಾದ್ಮೇಲೆ ಒಂದ್ಸತಿ ಮಿಥುನ್ ಅಂದ್ಬಿಟ್ಟು ಅವ್ರು ಇವರೆಲ್ಲ ಸುಮ್ಮನೆ ನಾಟಕ ಆಡ್ತಾನೆ ಹಂಗೆ ಹಂಗೆ ಅಂತ ಹೇಳಿದ್ರು. ನಾನು ಒಂದೇ ಮಾತು ಹೇಳಿದ್ರು, ನಾನು ಬಂದಿರೋದು ನಾಟಕ ಆಡೋಕ್ಕಲ್ಲಪ್ಪ, ನಾನೇನು ಡ್ರಾಮಾ ಕಂಪ್ನಿ ಸೇರ್ಕೊಂಡಿಲ್ಲ, ನಾನು ಶೋ ಗೆಲ್ಲಕ್ಕೆ ಬಂದಿರೋದು. ನೀವು ನನ್ನ ಮೇಲೆ ಫೈಟ್ ಮಾಡಂಗಿದ್ರೆ ಡೈರೆಕ್ಟ್ ಟಾಸ್ಕಲ್ಲಿ ತೋರಿಸಿ, ನಿಮ್ಮ ಪವರ್ನ ಮಾತಲ್ಲೆಲ್ಲ ತೋರಿಸ್ಬಿಡಿ ಅಂತ ಹೇಳಿದ್ದು. ನಾನು ಮಾಡೋ ಟಾಸ್ಕ್ನ ಇವತ್ತುವರೆಗೂ ನಮ್ಮ ಕಂಟೆಸ್ಟೆಂಟ್ ಕಾಯೋರು, ಕಿಟ್ಟಿ ಏನು ಮಾಡ್ತಾನೆ ಟಾಸ್ಕು ಅಂತ. ನಾನು ಮಾತಾಡ್ತಿಲ್ಲ ಜಾಸ್ತಿ. ಅವ್ರವ್ರ ಟೀಮಲ್ಲಿ ಎಲ್ಲ ಲಾಸ್ಟಲ್ಲಿ ನನ್ನ ಬೈತಿದ್ರು, ಲಾಸ್ಟ್ ಅವರೇ ಗಲಾಟೆ ಮಾಡ್ಕೊಂಡು ನನ್ನ ಹೊಗ್ಲಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕೆ ನಾನು ಮಾಡೋಂಥ ಟ್ಯಾಲೆಂಟು, ನಾನು ಯಾರಿಗೂ ಗಲಾಟೆ ಮಾಡ್ತಿಲ್ಲ, ಫೇಕ್ ಮಾಡ್ತಿಲ್ಲ. ಡೈರೆಕ್ಟಾಗಿ ಅಕುಲ್ ಅಣ್ಣಂಗೆ ಅಷ್ಟೇ ಡೈರೆಕ್ಟಾಗಿ ಹೇಳ್ತಿದ್ದೆ. ಅಕುಲ್ ಅಣ್ಣ ಹೇಳಿದ್ರೆ ಮಾಡು ಮಗ ನೀ ಸೂಪರ್ ಸೂಪರ್, ನಾ ಅವ್ರು ಎಂಕರೇಜ್ ಎಷ್ಟು ಕೊಡ್ತಿರೋ ಅಷ್ಟೇ ನಾನು ಬೂಸ್ಟ್ ಆಗ್ತಿದ್ದೆ. ಬರೀ ಟಾಸ್ಕ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದೆ, ಸ್ಟ್ರಾಟಜಿ ಮಾಡ್ತಿದ್ದೆ. ಇವ್ರು ಮಾತಾಡೋದು ಏನೇ ಮಾತಾಡ್ಕೊಂಡು ನಾನು ಕೇರೆ ಮಾಡ್ತಿರ್ಲಿಲ್ಲ. ಆ ಟೈಮಲ್ಲಿ ತುಂಬಾ ನೋವಾಗಿತ್ತು ಮೇಡಮ್. ಅಂದ್ರೆ ಒಂದು ಫಸ್ಟ್ ಲಡಾಖ್ ಏನೊಂದು ಒಂದು ಜರ್ನಿ ಇತ್ತು. ಏನಪ್ಪ ಅವ್ನು ಕಸ ಗುಡ್ಸಕ ಹಳ್ಳಿ ಹುಡ್ಗ ಹಿಂಗ ಆಡ್ತಾನೆ ಹಂಗೆ ಅಂತ ತುಂಬಾ ಇಗ್ನೋರ್ ಮಾಡಿದ್ರು ನನ್ನ. ತುಂಬಾ ಇಗ್ನೋರ್ ಮಾಡಿದಾಗ ನನ್ನ ಟ್ಯಾಲೆಂಟ್ ನನ್ನ ಇಗ್ನೋರ್ ಮಾಡೋಕ್ಕಾಗಲ್ಲ, ಅವ್ರನ್ನ ನನ್ನ ಇಗ್ನೋರ್ ಮಾಡ್ತಾರೆ, ನಾನು ಅವ್ರನ್ನ ಇಗ್ನೋರ್ ಮಾಡಿಲ್ಲ. ಆಯ್ತು ನೀವು ಮಾತಾಡ್ಕೊಳ್ಳಿ ಅಂದ್ಬಿಟ್ಟು ಆಮೇಲೆ ಅಕ್ಕಲನ್ನ ಕರೆದು ಬೈದ್ರು. ಸ್ಟಾರ್ಟಿಂಗ್ ಫಸ್ಟ್ ಲಡಾಖಲ್ಲಿ, ಏನ್ ಅವನಿಗೆಲ್ಲ ಈ ಥರ ಬೈತಿದ್ದೀರಾ, ಏನ್ ಈ ಥರ ಮಾಡ್ತೀರಾ, ಅವ್ನ ಪಾಡ್ಗ ಅವನಿರ್ಲಿ, ನಿಮ್ಮ ಪಾಡ್ ನಿಮ್ದೇನಿದೆ ಲ್ಯಾಂಗ್ವೇಜ್ ಮಾತಾಡ್ಸಿ ಮಾತಾಡ್ಸಿಲ್ಲ, ಅವ್ನ ಪಾಡ್ಗ ಅವನಿರ್ಲಿ ಅಂದಾಗ ನಾನು ಫಸ್ಟು ಟಾಸ್ಕು ಫಸ್ಟಲ್ಲಿ ನಾವೇ ವಿನ್ ಆಗಿದ್ದು ಟಾಸ್ಕು. ಅದಾದ್ಮೇಲೆ ಗೊತ್ತಾಯ್ತು ನಮ್ಮ ಕೆಪಾಸಿಟಿ ಏನಿದೆ ಅಂತ. ಹಳ್ಳಿ ಹುಡುಗ ಡಿಲ್ಲಿನೇ ಹೇಳ್ತಾರಂತ ಗಾದಿನೇ ಇದೆ, ಹಳ್ಳಿ ಹುಡುಗರು ಡಿಲ್ಲಿನೇ ಹೇಳ್ತಾರಂತ. ಅದೇ ಥರ ನಮ್ದೇನೋ ನಾನು ಕಲ್ತಿರೋಂಥ ನನ್ಗಿರೋಂಥ ಸ್ಟಾಮಿನ ನಾನು ಟಾಸ್ಕಲ್ಲಿ ತೋರಿಸ್ದೆ. ಅವರೆಲ್ಲ ಸೈಲೆಂಟ್ ಆದರು, ಟಾಸ್ಕಲ್ಲಿ ನಾನು ವಿನ್ ಆದೆ. 100% ಮೇಡಮ್ ಇತ್ತು. Because ನಾನು ಓದೋಕ್ಕಾಗಿಲ್ಲಲ್ಲ, ನಮ್ಗಿರೋಂಥ ಕಷ್ಟದಲ್ಲಿ, ನಮ್ಗಿರೋಂಥ ಫ್ಯಾಮಿಲಿಲಿ ನಾನು ಓದಿದ್ದೇ ದೊಡ್ಡ ವಿಷಯ. 10ನೇ ಕ್ಲಾಸ್ ಪಾಸಾಗಿ ಅದ್ರ ಜೊತೆಗೆ ಟ್ಯಾಲೆಂಟ್ನು ಮಾಡಿದ್ದು ತುಂಬ ಕಷ್ಟ ಆಯ್ತು. ಆ ಟೈಮಲ್ಲಿ ಬೇಜಾರಾಯ್ತು, ಓದಬೇಕಿತ್ತು ಅಂತ. ಓದೋಕ್ಕಾಗಿಲ್ಲ, ಟ್ಯಾಲೆಂಟ್ ಇದೆ. ಆದರೆ ನಾನು ಹೇಳೋದು ಏನು ಗೊತ್ತಾ ಮೇಡಮ್, ಇವತ್ತು ಎಜುಕೇಷನ್ ನಾಲ್ಕು ಗೋಡೆ ಮಧ್ಯೆ, ಟ್ಯಾಲೆಂಟ್ ಇಡೀ ವರ್ಲ್ಡ್ ಮಧ್ಯ. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾರೇ ಎಜುಕೇಷನ್ ಮಾಡಿ ನಿಮ್ಮ ನಾಲೆಜ್ಗೋಸ್ಕರ ಇರ್ಬೋದು, ಬಟ್ ಒಂದು ಎಜುಕೇಷನ್ನು ಕೆಲಸ ಮಾಡೋಕ್ಕೆ, ಹೊಟ್ಟೆಪಾಡು ಮಾಡೋಕ್ಕೆ, ಜ್ಞಾನ ತಿಳ್ಕೊಳ್ಳೋಕ್ಕೆ, ಬಟ್ ಟ್ಯಾಲೆಂಟು ಇಡೀ ವರ್ಲ್ಡ್ ಮಧ್ಯದಲ್ಲಿ ಎಲ್ಲ ಕಡೆ ಇರುತ್ತೆ. ಎಲ್ಲ ಬೆಳೆಸ್ಕೊಳ್ಳಿ. ನಾನು ಪಟ್ಟಿರೋಂಥ ಕಷ್ಟ ನೀವು ಪಡಬೇಡಿ. ಮುಂದೆ ಬರೋಂಥ ದಿನಗಳು ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ ಅಷ್ಟೇ. ಅಯ್ಯೋ, ಈ ಹುಡುಗಿರ್ದೇನು ಕಟ್ಕೋತೀರಾ ಮೇಡಮ್? ಹುಡುಗಿರಂದ್ರೆ ಫಸ್ಟ್ ಆಫ್ ಆಲ್ ಹುಡುಗಿರ್ ಜೊತೆಲೇ ಜಾಸ್ತಿ ಗಲಾಟೆ ಆಗಿರೋದು ನನ್ನ ಶೋ ಅಲ್ಲಿ. ಇವತ್ತಿಗೂ ಏನೋ ಒಂದು ಆಗಿದೆ ಅಂದ್ರೆ ಅದು ಆ ಹುಡುಗಿರ್ಗೋಸ್ಕರನೇ. ನನ್ನ ಓನಾಗಿ ನಾನು ಯಾವತ್ತೂ ನಾನು ಬೇರೆಯವ್ರಿಗೋಸ್ಕರ ನಾನು ಹರ್ಟ್ ಮಾಡಕ್ ಹೋಗಲ್ಲ. ನನಗೆ ಹರ್ಟ್ ಮಾಡೋದು ನಾನು ಸ್ಟ್ರೈಟ್ ಫಾರ್ ಹುಡುಗ ಆಗಲಿ ಹುಡುಗಿ ಆಗಲಿ ಸ್ಟ್ರೈಟಾಗಿ ಕೊಡ್ತೀನಿ ನಾನು. ನಾನು ಕೇರೆ ಮಾಡಲ್ಲ ಯಾರಿಗೂ. ಹುಡುಗಿರ್ಗೊಂದು ಹುಡುಗರಿಗೊಂದೊಂದು ಪಾರ್ಸಲಿಟಿ ಅವ್ರು ಮಾಡ್ತಿರೋ ಹೊರತು ನಾನು ಮಾಡ್ತಿರ್ಲಿಲ್ಲ. ನಾನು ಕ್ಯಾಶುವಲ್ ಆಗಿ ಏನಮ್ಮ ಏನಮ್ಮ ಅಂದ್ರೆ ಅವ್ರಿಗೆ ಏನಮ್ಮ ಅನ್ನೋದೇ ದೊಡ್ಡ ವಿಷಯ. ಅಂದ್ರೆ ಅವ್ರಿಗೆ ಏನೋ ಏನು ABCD ಏನಂತ ಅನ್ಕೊಬಿಡ್ತಿದ್ರು. ಆ ಥರ ಅವರು ಏ ಕಿಟ್ಟಿ ಏಕೋಚನ ಮಾತಾಡ್ತಾರೆ, ಕೆಟ್ಟ ಕೆಟ್ಟದಾಗ ಬೈದು. ನಾನು ಬೆಳೆದಿರೋಂಥ ಸಂಸ್ಕೃತ, ನಾನು ಓದಿರೋದು ಇಷ್ಟೇ. ಅವ್ರಿಗೂ ಅರ್ಥ ಮಾಡ್ಕೋಬೇಕು. ಹಳ್ಳಿ ಹುಡುಗರು ಮಾತಾಡೋದು ಈ ಥರ, ಅವ್ರದ್ದು ರಫ್ ಲ್ಯಾಂಗ್ವೇಜ್ ಇರುತ್ತೆ, ಸ್ವಲ್ಪ ಅರ್ಥ ಮಾಡ್ಕೊಂಡಿಲ್ಲ. ಆ ಟೈಮಲ್ಲೆಲ್ಲ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು, ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಇಗ್ನೋರ್ ಮಾಡೋದು ಮಾಡಿದ್ರು. ಆಮೇಲೆ ಹೋಗ್ತಾ ಹೋಗ್ತಾ ನಮ್ದು ಎ ಟೀಮು ಬ್ಲೂ ಟೀಮ್ ಇತ್ತು. ಹೋಗ್ತಾ ಹೋಗ್ತಾ ಗೊತ್ತಾಯ್ತು ನಮ್ಮ ಕ್ಯಾರೆಕ್ಟರ್, ನನ್ನ ಕ್ಯಾರೆಕ್ಟರ್ ಇರೋದೇ ಹಂಗೆ, ಆ ವ್ಯಕ್ತಿ ಇರೋದೇ ಹಂಗೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಆಮೇಲೆ ಅವರೇನೆ ಸಮಾಧಾನ ಅದು. ನಾನೇನು ಬೈಯಕ್ಕೆ ಹೋಗಿಲ್ಲ, ಮಾಡಲ್ಲ. ಸ್ಟಾರ್ಟಿಂಗ್ ನಾನು ರೇಗಾಡ್ದೆ ಬೇಜಾನು. ಇನ್ನೇನು ಮಾಡ್ತೀರಾ, ಹೊಡೆಯಂಗಿಲ್ಲ ಬಡಿಯಂಗಿಲ್ಲ, ಹೆಣ್ಮಕ್ಳು ಮಾಡಕತ್ತೆ, ಅವ್ರಿಗೂ ರೆಸ್ಪೆಕ್ಟ್ ಕೊಡಬೇಕು, ನಾವು ರೆಸ್ಪೆಕ್ಟ್ ಕೊಡಬೇಕು, ಅಷ್ಟೇ ಪ್ರಾಬ್ಲಮ್. ತುಂಬ ಖುಷಿಯಾಗಿದೆ ಮೇಡಮ್. ತಮಿಳ್ನಾಡಲ್ಲಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.